ನಮಸ್ಕಾರ ಎಲ್ರಿಗೂ. ದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಆಚಾರ್ಯ ಮಧ್ವರು ಜನಿಸಿದ ಪವಿತ್ರವಾದ ಪುಣ್ಯಕ್ಷೇತ್ರ ಪಾಜಕ. ಪಾಜಕ ಉಡುಪಿಯಿಂದ ಸುಮಾರು 13 ಕಿಲೋಮೀಟರ್ ದೂರದಲ್ಲಿದೆ. ಮಧ್ಯಗೇಹ ಭಟ್ಟ ಹಾಗೂ ಸಾಧ್ವಿ ಶಿರೋಮಣಿ ವೇದವತಿ ದಂಪತಿಗಳ ಪುತ್ರರಾಗಿ ಜನಿಸಿದರು. ಮಧ್ವರ ಜನನದ ಮುನ್ನ ಅವರ ತಂದೆ ತಾಯಿ ಅನಂತೇಶ್ವರನ ದೇವಾಲಯಕ್ಕೆ ಹೋದಾಗ ಒಬ್ಬ ಭಿಕ್ಷುಕ ಧ್ವಜಸ್ತಂಭವನ್ನು ಏರಿ ಈ ಊರಿನಲ್ಲಿ ವಾಯುದೇವರು ಅವತರಿಸುವರೆಂದು ಕೂಗಿ ಹೇಳಿದ ಎಂಬ ಪ್ರತೀತಿ. ಇವರ ಬಾಲ್ಯನಾಮ ವಾಸುದೇವ. ವಾಸುದೇವ ಚಿಕ್ಕಂದಿನಿಂದಲೂ ಅಸಾಧಾರಣ ಪ್ರತಿಭೆಯನ್ನು ತೋರಿದ ಕುರುಹುಗಳನ್ನು ನಾವು ಇಂದಿಗೂ ಪಾಜಕ ಕ್ಷೇತ್ರದಲ್ಲಿ ಕಾಣಬಹುದು. ಇಲ್ಲಿರುವ ತುಳಸಿ ಕಟ್ಟೆಯ ಬಳಿ ಬಾಲಕ ವಾಸುದೇವನು ತಂದೆಯಿಂದ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿದ ಕಲ್ಲಿದ್ದು, ಇಂದಿಗೂ ಹಲವರು ತಮ್ಮ ಮಕ್ಕಳ ಮೊದಲ ಅಕ್ಷರಾಭ್ಯಾಸವನ್ನು ಇಲ್ಲಿ ಬಂದು ಮಾಡಿಸುತ್ತಾರೆ. ಮಣಿಮಂತ ಎಂಬ ರಾಕ್ಷಸನು ಹಾವಿನ ರೂಪದಲ್ಲಿ ಬಂದಾಗ ಆಚಾರ್ಯ ಮಧ್ವರು ತಮ್ಮ ತಪಶ್ಶಕ್ತಿಯಿಂದ ರಾಕ್ಷಸನನ್ನು ಸಂಹರಿಸಿದ್ದು ಇದೇ ಕ್ಷೇತ್ರದಲ್ಲಿ. ಇಲ್ಲಿ ವಾದಿರಾಜರು ಪ್ರತಿಷ್ಠಾಪಿಸಿದ ಮಧ್ವಾಚಾರ್ಯರ ಮೂರ್ತಿ ಹಾಗೂ ಶ್ರೀ ಅನಂತ ಪದ್ಮನಾಭನ ಮೂರ್ತಿಯನ್ನು ನಾವು ಇಂದಿಗೂ ಕಾಣಬಹುದು. ಇದು ವಾಸುದೇವ ತೀರ್ಥ. ಆಚಾರ್ಯ ಮಧ್ವರು ತಮ್ಮ ತಾಯಿಯವರಿಗೋಸ್ಕರ ನಿರ್ಮಿಸಿದ್ದು. ಇಲ್ಲಿ ಪರಶುರಾಮರು ನಿರ್ಮಿಸಿದ ಗದಾ, ಬಾಣ, ಪರಶು ಹಾಗೂ ಧನಸ್ಸು ತೀರ್ಥಗಳಲ್ಲಿ ಮಿಂದೆದ್ದ ಪುಣ್ಯ ಸಿಗುತ್ತೆ. ಇಲ್ಲಿ ಬಾಲಕ ವಾಸುದೇವ ಹಾಲು ಮೊಸರಿನ ಪಾತ್ರೆಗಳನ್ನು ಕಲ್ಲಿನ ಚಪ್ಪಡಿಗಳಿಂದ ಮುಚ್ಚಿರುವುದನ್ನು ನಾವು ಇಂದಿಗೂ ಕಾಣಬಹುದು.
ಒಮ್ಮೆ ಆಚಾರ್ಯರ ತಂದೆ ಒಬ್ಬ ವ್ಯಕ್ತಿಯೊಬ್ಬರ ಬಳಿ ಹಸುವೊಂದನ್ನು ಪಡೆದಿದ್ದರು. ಆದರೆ ಅವರಿಗೆ ಸಕಾಲದಲ್ಲಿ ಆ ಹಣವನ್ನು ಹಿಂದಿರುಗಿಸಲು ಸಾಧ್ಯವಾಗಲಿಲ್ಲ. ಕೆಲ ಕಾಲದ ನಂತರ ಹಸುವನ್ನು ನೀಡಿದ ಆ ವ್ಯಕ್ತಿ ಆಚಾರ್ಯ ಮಧ್ವರ ಮನೆಗೆ ಬಂದು ಹಣ ಬೇಕು ಎಂದಾಗ ಮಧ್ವರು ಅಲ್ಲೇ ಇರುವಂತಹ ಹುಣಸೆ ಮರದ ಹುಣಸೆ ಬೀಜಗಳನ್ನು ಆ ವ್ಯಕ್ತಿಗೆ ಕೊಡುತ್ತಾರೆ. ಆಗ ಹುಣಸೆ ಬೀಜಗಳೆಲ್ಲ ಚಿನ್ನದ ನಾಣ್ಯಗಳಾಗಿ ಬದಲಾಗುತ್ತವೆ. ಈಗಲೂ ಈ ಹುಣಸೆ ಮರವನ್ನು ನಾವು ಕಾಣಬಹುದು. ಹರಿ ಸರ್ವೋತ್ತಮ, ವಾಯುಜೀವೋತ್ತಮ. ಧನ್ಯವಾದಗಳು.